ಅವಾಗ ವಯಸ್ಸು ಭಾಳ ಆಗೈತೆ ಅಂತ ಅವ್ರು ಮಾತಾಡಿದ್ರಿ, ಬಿಟ್ರಿ.
ಹ್ಞೂ.
ಬಿಟ್ಟು ಕೂಡಲೇ ನಾನು ದವಾಖಾನೆ ಕರ್ಕೊಂಡು ನಡ್ರಿ ಸಾಹೇಬ್ರ ಅಂತಂದ್ರಿ. ತ್ರಾಸು ಭಾಳ ಆಗಕತ್ತೈತಿ, ದವಾಖಾನೆ ಕೈ ಮುರಿತಿ, ದವಾಖಾನೆ ಕರ್ಕೊಂಡು ಹೋಗ್ರಿ ಅಂತಂದ್ರಿ. ಅವ್ರು ಕಮಲ್ ದಿನ್ನಿಯವರು ಬಂದಿದ್ದರು ರೀ ದವಾಖಾನೆಗೆ, ಕರ್ಕೊಂಡು ಹೋದ್ರಿ. ಅಷ್ಟು ಆಗ ರಾತ್ರಿ ಹೊತ್ತು ಮುಳುಗ್ತೀರಿ, 1 ಗಂಟೆಗೆ ಬಡ್ದಾರ, ಹೊತ್ತು ಮುಳುಗಿ ಕರ್ಕೊಂಡು ಹೋದ್ರಿ.
ಯಾರು ಏನಾರ PSI ಏನು ರೊಕ್ಕ ತೊಗೊಂಡ್ಬಿಡ್ತಾರ ಹೆಂಗ್ರಿ ನಿಮ್ಮ ಅವರು?
ಈ ರೊಕ್ಕ ನಾನು ನೋಡಿಲ್ರಿ, ರೊಕ್ಕ ತೊಗೊಂಡಿದ್ದು, ರೊಕ್ಕ ತೊಗೊಂಡು ಬಡ್ದಿರ್ಬೇಕು ರೀ. ಮತ್ತು ಮೊದ್ಲೇಕ್ ಒಂದು ದಿನ ಹಂಗೆ ಹೇಳಿ ಕಳಿಸ್ತೀನಿ ಅಂದಾನಲ್ರಿ.
ಹಾಂ. ಹಾಂ.
ಅವ್ರು ಅನ್ಗೋಡ್ದ ಅವ್ರು ಅಷ್ಟೂರು ಬಂದಾರ, ಅವ್ರು ನಗಾಕತ್ತಿದ್ರಿ, ಅವ್ರು ರೊಕ್ಕ ಕೊಟ್ಟಾರ ಇರ್ಬೋದು ರೀ ಅವರು.
ಹಾಂ.
ಹಿಂಗಾಗಿ ಬಡ್ದದ್ದು ಅವ PSIನ ಬಡ್ದ್ರಿ.
ಅಧಿಕಾರಿಗಳಿಗೆ ಯಾರು ಭೇಟಿಯಾಗಿರಲ್ಲ ನೀವು?
ಭೇಟಿಗ್ಯಾವ್ರಿ, ಎಲ್ಲಾರ್ಗೂ ಹೇಳೇವ್ರಿ, ಯಾರು ಬಂದಿಲ್ರಿ.
ಹಾಂ. ಹೇಳಿದ್ರೆ ಯಾರು ಬಂದಿಲ್ಲ ಇಲ್ಲಿ? ಏನು ಬೈದಾಡಿದ ನೀವು?
ಬೇದ್ರಿ ಹೊಲಸು ಹೊಲಸ, ಲೇ ಮಗನ ಹಂಗಾತಿ ಹಿಂಗಾತಿ, ದೊಡ್ಡ ಪುಡಾರಾಗಿ ಲೇ ಮಗನ, ಮೆಂಬರ್ ಆಗಿಲೇ ಮಗನ, ಅದಕ್ಕೆ ಮಾಡಕತ್ತೇನು ದರ್ಪ ಹಂಗೆ ಹಿಂಗೆ ಬಾಯಿಗೆ ಬಂದದ್ದು ಒಂದು ಉಳಿಸ್ಲಿಲ್ಲ ಸರ.
ಏನಂತ ಬೈದ? ಹ್ಞೂ. ಈಗ
ಬೇದ್ರಿ. ಬೇದ ಕೂಡಲೇನ ಮತ್ತು ಬಡ್ದು ದವಾಖಾನಿಗೆ ಭಾಳ ತ್ರಾಸ ಆಗತ್ತಂತ ದವಾಖಾನಿಗೆ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗಿ ತೋರಿಸಿದ್ರು ಸಾಹೇಬ್, ಇವರು ಡಾಕ್ಟ್ರ್ ಸಾಹೇಬ್ರು ಅಂತೇಳಿ ಹೋದನ್ ರೀ. ಡಾಕ್ಟ್ರ್ ಸಾಹೇಬ್ರು ಎಲ್ಲ ಮುರಿದಾವ, ಎರಡು ಬಟ್ ಮುರಿದಾವ ಅಂತ ಹೇಳಿದ್ರಿ ಅವರು.
ಹ್ಞೂ. ಈಗ ಮುಂದೆ ಹೆಂಗಾರ ಹಾಗಾರೆ?
ಅವ್ನು ಕೇಸ್ ಆಗ್ಬೇಕ್ರಿ, ಶಿಕ್ಷೆ ಆಗ್ಬೇಕು PSIಗೆ.
ಹಾಂ. ನಮ್ಮ ಹೆಸರು?
ಇದು ಆತ್ ಬಿಡುದು, ಕೋರ್ಟ್ನಾಗ ಬೇಕಾದ್ರೆ ಬಗೆಹರ್ಸ್ಕೊಳಕ್ ಬರುತ್ತೆ. ಆದ್ರ
ಬಡದ್ರಿ ಸಿಕ್ಕಾಪಟ್ಟಿ ಬಡದ ಕ್ಯಾಸ ಇದನ್ನ ಪೈಪ್ ತೊಗೊಂಡ್ ಬಡದ್ರಿ.
ಎದರ್ಲೆ ಬಿಡೋರು?
ಬರ್ಮಾಪನ್ ತೊಗೊಂಬಾ ತೊಗೊಂಬಾ ಅಂದ್ರೆ ಕೊಟ್ರು, ಕದ ಹಾಕಿದ್ರು, ಬಡಿಯಾಕ ಹತ್ಬಿಟ್ರಿ.
ಎಷ್ಟು ಮಂದಿ ಇದ್ರು ಅವಾಗ ಅದನ್ನ ಹೇಳು.
ಒಟ್ಟ 4 ಮಂದಿ ಇದ್ರಿ ಅವ್ರು.
ನಾಲ್ಕು ಮಂದಿ ಇದ್ರು.
PSI ಒಬ್ಬ, ಪೊಲೀಸರು ಇಬ್ರು ಮೂರು ಮಂದಿ.
ಯಾಕೆ ಬಿಡ್ತೀರ ಅಂತ ಕೇಳಿಲ್ಲ ನೀವು ಮತ್ತೆ?
ಕೇಳಿ ಚೀರ್ಯಾಡಿ ಕೇಳ್ತಾರನ್ರಿ, ಕಾಲು ಎತ್ತಿ ಕೊಡ್ತಾರ, ಕಾಲಿಲಿ ಒದ್ದು ಹಿಂಗ ಜಗ್ಗಿ ನಿಂತು ಕಾಲಿಗೆ ಹೊಡಿತಾನ್ರಿ.
ಹ್ಞೂ.
ಉಳ್ಯಾಡಿದ್ರು ಬಿಡ್ಲೇ ಇಲ್ರಿ, ಕಾಲು ಬಟ್ ಮುರಿದ ಮೇಲೆ ಕೈ ಬಿಟ್ರಿ.
ಈಗ ಏನಾಗಿತ್ತು ಕೈಗೆ?
ಅವ ಏನಂದ್ರಿ, ನೀವು ಭಾಳ ವಯಸ್ಸಾಗ್ಯಾವು, ಹಿಂಗೆಲ್ಲ ಬಡದ್ರ ಮತ್ತು ಏನಾರು ಹೆಚ್ಚು ಕಡಿಮೆ ಆಗಿತ್ತು ಅಂತ ಒಬ್ರು ಪೊಲೀಸರು ಮಾತಾಡ್ತಾರೆ ಅನ್ನತ್ತೆ ಕೈ ಬಿಟ್ರಿ.
ಹ್ಞೂ.
ಕೈ ಬಿಟ್ಟ ಕೂಡಲೇ ಹೊತ್ತು ಮುಳುಗಿ ಹೊತ್ತಿಗೆ ರೀ 6 ಗಂಟೆ ಆಗಿತ್ತು ರೀ.
ಹ್ಞೂ. ಹ್ಞೂ.
ದವಾಖಾನಿಗೆ ಕರ್ಕೊಂಡು ಹೋದ್ರಿ ಅವರ ಪೊಲೀಸರು ಅಲ್ಲಿ ಕೆರೂರು ರೀ, ಕೆರ ದವಾಖಾನೆ, ಸರ್ಕಾರಿ ದವಾಖಾನೆ ಕರ್ಕೊಂಡು ಹೋಗಿ ಕ್ಯಾಸ್ ರೀ ತೋರಿಸಿದ್ರಿ.
ಯಾರು ಕರ್ಕೊಂಡು ಹೋದ್ರು? ಎಲ್ಲಿ? ಹ್ಞೂ. ಹ್ಞೂ.
ಸಾಹೇಬ್ರು ಇದ್ದಿದ್ದಿಲ್ಲ, ಎಷ್ಟೋ ತನ ಒಂದು ತಾಸು ಮಟ ನಿಂತು ಕರ್ಸಿದ್ರಿ.
ಹ್ಞೂ.
ಮತ್ತು ಹೊಳ್ಳಿ ಅಲ್ಲಿ ಎಲ್ಲಿ ಹೋಗಿದ್ರು ಗಾಡಿ ತೊಗೊಂಬಂದು ತರಬಿ ತೋರಿ ಸಾಹೇಬ್ರು ನೋಡಿದ್ರಿ.
ಹ್ಞೂ. ಯಾರು ಡಾಕ್ಟ್ರ್?
ಅವನು ಹಾಂ ಬಂದು ಮುರ್ದೈತೆ ಅಂತ ಹೇಳಿದ್ರು ಅವ್ರು.
ಹ್ಞೂ.
ಅವ್ರಿಗೆ ಹೇಳಿದ್ರು, ನನಗೂ ಹೇಳಿದ್ರು. ಬಾಗಲಕೋಟೆಗೆ ಹೋಗ್ಬೇಕಿದ್ರೆ ಎಕ್ಸ್ರಾ ತೆಗಿಸಿ ಕೈ ಕಟ್ಟಿಸ್ಬೇಕಿದ್ರೆ ಮಾತಾಡಿದ್ರು.
ಎಕ್ಸ್ರೇ ತೆಗ್ಸಿರೇನು ಇಲ್ಲಿ?
ಇಲ್ಲಿ ಕೈ ಕಟ್ಟಿದ್ರಿ, ಅಲ್ಲಿ ಎಕ್ಸ್ರಾ ತೆಗಿಸಿ.
ಇದು ಎಡಗೈ ಬೆರಳು ಕಟ್ ಆಗೈತೆ ನೋಡ್ರಿ ಸರ್. ಇಲ್ಲಿ ಹರಿತ್ ನೋಡ್ರಿ ಸರಿ.
ಅದಾದ್ಮೇಲೆ ಇಲ್ಲಿ ಬಂದು ಅಡ್ಮಿಟ್ ಆಗ್ಯಾರ.
ಹ್ಞೂ ಸರ್.
ಅದೇ ಹೇಳ್ಯಾರ, ಎಲ್ಲರೂ ಬಂದಿದ್ರು ನಮ್ಮ ಹತ್ರ.
ಹ್ಞೂ ಸರ್.
ಏನು ಆ್ಯಕ್ಷನ್ ಮಾಡ್ಬೇಕು ಮಾಡ್ಬೇಕು. ಹಾಂ, ನೀವು ರೆಸ್ಟ್ ಮಾಡಿ ಟ್ರೀಟ್ಮೆಂಟ್ ತೋರಿ. ಏನು ಹಿಂಗೆ ಆಗಲ್ಲ ನೋಡ್ತೈತಿ, ಅದು ಏನು ಆ್ಯಕ್ಷನ್ ಮಾಡ್ಬೇಕು ಮಾಡ್ತೀವಿ. ನೀವು ಗಾಬ್ರಾಸಕ್ಕೆ ಹೋಗ್ಬೇಡ್ರಿ. ನಾವು ಪೊಲೀಸ್ನವ್ರು ಇರ್ತೀವಿ, ರಕ್ಷಣೆ ಕೊಡಕ್ಕೆ ಇರ್ತೀವಿ, ಅಂಥದ್ದೆಲ್ಲ ಮಾಡಕ್ಕೆ ಇರಂಗಿಲ್ಲ.
ಮತ್ತು ನಾಳೆ ಕೂಡ ಹಿಂಗೆ ಹಿಂಗೆ ಆಕತ್ರಿ ಸರ್ ಇದು.
ಸರಿ, ನಡೆದಿದ್ದ ಘಟನೆ ಅದನ್ನು ಬಿಟ್ಟು ಅವ್ರು ಯಾರು ನೋಡಪ್ಪ, ಅವ್ರು ತಿಪ್ಪಿ ಜಗಳದವ್ರು ಅವ್ರ ಮೇಲೆ ಫಿರ್ಯಾದಿ ಕೊಡಮ್ಮ ಅಂತಾರೆ. ಇವ್ರು ಏನು ಫಿರ್ಯಾದಿ, ಏನು ತಿಪ್ಪಿ ಜಗಳಿಂದ ಏನು ಬರ್ತೈತೆ ಸರ?
ಯಾರು ಯಾರು ಅಂತಾರೆ ನಂಗೆ?
ಇವ್ರು ನಮ್ಮ ಸಾಹೇಬ್ರು CPI ಸಾಹೇಬ್ರು ಅಂತಾರೆ.
CP.
ನಾನು ಅಲ್ಲಿ ಅವ್ರ ಬಾಯಲ್ಲಿ ಕೇಳ್ರಿ, ಅವ್ರು ಏನು ಕೊಡ್ತಾರ ಅಂತ ತಗೋರಿ ನೀವು.
ಹೌದು, ಬರೋಬರ್.
ನಾ ಹೇಳಕ್ಕೇನು, ನಾನು ನಿಮ್ಗೆ ಗೊತ್ತಿಲ್ಲ, ನಾನು ಒಬ್ಬ ಒಂದು ಇಲಾಖೆ, ನಾನು ಒಬ್ಬ ವಕೀಲ.
ಈ ಹಾಂ, ಬರೋಬರ್.
ಹ್ಞೂ
ಈಗ ಅದಕ್ಕೆ ಸಾಹೇಬ್ರು ಮಾತಾಡಿದ್ರು, ಏನಂದ್ರು, ಅವ್ರ ಕಡೆಯಿಂದ ಒಂದು ಲಿಖಿತವಾಗಿ ತೋರಿ, ಅದು ಎನ್ಕ್ವೈರಿ ಹಾಕಿ ಮುಂದೆ ಆ್ಯಕ್ಷನ್ ಪಕ್ಕ ಮಾಡ್ತೀನಿ ಹೇಳ್ರಿ, ನಾ ಇಲ್ಲಿ ಮಾಕ್ ಡ್ರಿಲ್ದಾಗ ಅದೇನೆ ಅಂತ ನಾನು ಮತ್ತೆ ಈ ಕಡೆ ಬಂದ್ರೆ ಅದು.
ಹ್ಞೂ ಹ್ಞೂ ಇಲ್ಲ, ಅಲ್ಲಿ ಮಾನ್ ಸರ, ಈಗ ತಾವ ದಯವಿಟ್ಟು ಅಲ್ಲಿ ದವಾಖಾನೆಗೆ ಬರ್ರಿ ಸರ್.
ಹ್ಞೂ,
ಅಲ್ಲಿ ಪರಿಸ್ಥಿತಿ ಏನೈತೆ ನೋಡ್ರಿ ಒಂದು.
ನಡ್ರಿ, ಹೋಗೋಣ ನಡ್ರಿ.
ಎರಡನೇದು, ಅವ್ರ ಕಡೆ MLC ಆಗೈತೆ, ಅವ್ರು ಏನು ಫಿರ್ಯಾದಿ ಕೊಡ್ತಾರೆ ತಗೋರಿ ಸರ್, FIR ಮಾಡಿರಿ.
ಹ್ಞೂ, ಅಲ್ಲ, ಇಲ್ಲಿ ಒಂದು ಒಂದು ನಿಮಿಷ, ಒಂದು ಕೆಲಸ ಮಾಡೋಣ್ರಿ.
ಮುಂದೆ ನೀವು ಮುಂದೆ ಏನಾರ ಮಾಡಿ ಸರ್, ಮುಂದೆ ಅದನ್ನು ನೀವು ಎನ್ಕ್ವೈರಿ ಒಳಗೆ ಸುಳ್ಳಾರ ಮಾಡಿರಿ.
ಅಂದ್ರೆ ಇಲ್ಲ, ಬೇರೆ ಬೇರೆ ಅನ್ನೋರು. ಈಗ ಒಂದು ಕೆಲಸ ಹೆಂಗೆ ಮಾಡೋಣ್ರಿ, ಈಗ ಏನೈತಿ, ಒಂದು ನೀವು ರೈಟಿಂಗ್ ಒಂದು ಬರೆದು ಕೊಡ್ರಿ ಇದನ್ನ ನಮಗಿಲ್ಲಿ.
ಇದು ಅರ್ಜಿ ಹಾಕತ್ ಸರ್, ವಿಚಾರಣೆಗೆ ಅರ್ಜಿ ಇದು.
ಇಲ್ಲ, ಒಂದು ನಿಮಿಷ, ಅರ್ಜಿ ಅಂದ್ರೆ ಇದು ಅದನ್ನ ಏನು ಎನ್ಕ್ವೈರಿ ಕಳಿಸ್ತೀವಿ. ಕೇಸದ ಏನೈತಿ, ನಾಳೆ ಸಾವಿರ ಭೇಟಿ ಆಗಕತ್ತಿರ. ಇನ್ನೊಬ್ರು ಯಾರು ಒಂದು ಒಬ್ರು ಯಾರು ಇರ್ರಿ. ಮೊದಲು ಎನ್ಕ್ವೈರಿಗೆ ನಮ್ಮಲ್ಲಿ ಇಲ್ಲಿ ಆಫೀಸಿಂದ ನಾವು ಎನ್ಕ್ವೈರಿ ಮಾಡ್ತೀವಿ. ಕೇಸ್ ಆಗೋದು ಪೊಲೀಸ್ ಸ್ಟೇಷನ್ದಾಗ ಆಕೈತ್ರಿ. ಅದನ್ನ SP Saheb decision ತೋಲ್ರಿ ನಾಳೆ. ಈಗ ನೀವು ಮೊದಲು ಎನ್ಕ್ವೈರಿ ಮಾಡ್ತೀವಿ, ಬರ್ತೇನೆ ರೀ, ಸದ್ಯ ಬರ್ತೇನೆ.
ಸರ್ ಬಂದರ ಬರ್ರಿ ಸರ್, ನೋಡೋಣ. ಅಲ್ಲಿ ಬರ್ರಿ, ಅಲ್ಲಿ ಅವ್ರದ್ದು ಏನೈತಿ ನೀವು ಕೇಳ್ರಿ ಸರ್. ಇವ ಮಗ ರೀ, ಇವರು ಗ್ರಾಮ ಪಂಚಾಯತ್ ಸದಸ್ಯ, ಹೆಣ್ಮಗಳು.
ಅದ ಬಂದಿದ್ರು ನಮ್ಮ ಮನೆಗೆ ಅವತ್ತು ರಾತ್ರಿ. ಅವತ್ತು ರಾತ್ರಿ ಬಂದಿದ್ರು. ಅದನ್ನ ಸಾಹೇಬ್ರು ಬರ್ತಾರಪ್ಪ, ನಿಮ್ದು ಹೇಳೋದು ಕರೆಕ್ಟ್ ಅದ.
ನೀವು ರಾತ್ರಿ ಬೈತಾರೆ ಸರ್.
ನಾ ಕೇಳಿದೆ ಅವತ್ತು ರಾತ್ರಿ 8-9 ಬಂದರು.
ಹ್ಞೂ.
ಇಡೋದು ಯಾಕೆ ಬರಕ್ಕೆ ಹೋದ್ರಪ್ಪ, ಅಲ್ಲಿ CPI ಇರ್ತಾರ, DSP ಇರ್ತಾರ, ಬಿಟ್ಟು ಇಬ್ಬರು ಯಾಕೆ ಬರಕ್ಕೆ ಹೋದ್ರ ಅಂತ ನಾ ಎಲ್ಲ ಕೇಳಿ, ಮುಂಜಾನೆ ಟೈಮ್ದಾಗ ಸಿಗ್ತಾರೆ, 10ರಿಂದ 5 ಗಂಟೆ ಒಳಗೆ ಸಾಹೇಬ್ರು ಸಿಗುದಿಲ್ಲ ಅಂತ.